Hello friends, welcome back to MK Food Vlog YouTube channel.
ಇವತ್ತಿನ ವಿಡಿಯೋದಲ್ಲಿ ನಾನು ಹೆಸರು ಕಾಳು ಮತ್ತು ಗೋರಿಕಾಯಿ, ಚಪ್ಪರದ ಅವರೆಕಾಯನ್ನು ಹಾಕಿ ಒಂದು ರುಚಿಯಾದ ಬಸ್ಸಾಂಬಾರನ್ನ ಹೇಗೆ ಮಾಡೋದು ಅಂತ ಹೇಳ್ಕೊಡ್ತೀನಿ. ಮೊದಲಿಗೆ ಹೆಸರು ಕಾಳು 1/4 kgಯಷ್ಟು ಹೆಸರು ಕಾಳು ಮತ್ತು ಗೋರಿಕಾಯಿ, ಚಪ್ಪರದ ಅವರೆಕಾಯಿ ತೊಗೊಂಡಿದ್ದೀನಿ. ಈಗ ಬಿಸಿನೀರಿಟ್ಟು ಹೆಸರು ಕಾಳನ್ನು ಬೇಯಕ್ಕೆ ಹಾಕ್ತೀನಿ. ಮಸಾಲೆಗೆ 3 ಟೊಮೊಟೊ, ಒಂದು ಕಾಲು ಭಾಗದಷ್ಟು ತೆಂಗಿನಕಾಯಿ, ಒಂದು ಹಸಿ ಈರುಳ್ಳಿ, ಮನೆಯಲ್ಲಿ ಬಡಿಸುವ ಸಾಂಬಾರನ್ನ ಪುಡಿ 2 ಸ್ಪೂನು, ಇಷ್ಟನ್ನು ಚೆನ್ನಾಗಿ ನುಣ್ಣಗೆ ರುಬ್ಬಿ ಇಟ್ಕೊಳ್ಳೋಣ. ಹೀಗೆ ರುಬ್ಬಿಟ್ಕೊಂಡಿರೋದ್ರಲ್ಲೇ ಸ್ವಲ್ಪ ಪಲ್ಯದ ಒಗ್ಗರಣೆಗೋಸ್ಕರ ಮಸಾಲೆಯನ್ನು 1-2 ಸೌಟಷ್ಟು ಮಸಾಲೆಯನ್ನು ತೆಗೆದಿಟ್ಕೊಂಡಿದ್ದೀನಿ. ಈಗ ಕಾಳು ಬೇಯ್ತಾ ಇದೆ. ಇದು ಕಾಳು ಫುಲ್ ಬೇಯಿಸೋದು ಬೇಡ, ಅರ್ಧಂಬರ್ಧ ಬೇಯುವಾಗ ನಾವು ತೊಳೆದಿಟ್ಕೊಂಡಿರುವಂಥ ತರಕಾರಿಯನ್ನು, ಗೋರಿಕಾಯಿ, ಚಪ್ಪರದ ಅವರೆಕಾಯನ್ನು ಹಾಕಿ ಜೊತೆಗೆ ಮಸಾಲೆಯನ್ನು ಹಾಕಿ ಬೇಯಿಸೋಣ. ಅಂದರೆ ಕಾಳು ಫುಲ್ ಬೆಂದಮೇಲೆ ತರಕಾರಿ ಹಾಕಿದ್ರೆ ಈ ತರಕಾರಿ ಬೇಯೋಷ್ಟರಲ್ಲಿ ಕಾಳು ಸಹ ಫುಲ್ ಬೆಂದು ಕಲಸೋಗುತ್ತೆ. ಅದಕ್ಕೆ ಸ್ವಲ್ಪ ಅರ್ಧ ಬೆಂದಾಗ ತರಕಾರಿ ಮಸಾಲೆ ಎರಡನ್ನೂ ಹಾಕಿದ್ರೆ ಕರೆಕ್ಟಾಗಿ ಮೂರೂ ಒಂದು ಹದಕ್ಕೆ ಬೇಯ್ಕೊಳ್ಳುತ್ತೆ. ಈಗ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿ ಸಾಂಬಾರನ್ನ ಬೇಯಲಿಕ್ಕೆ ಬಿಟ್ಬಿಡೋಣ. ಮತ್ತೊಂದು ಕಡೆ ನಾನು ಒಗ್ಗರಣೆಗೆ ಸಾಮಾನುಗಳನ್ನ ತೊಗೊಳ್ತೀನಿ. 2 ದಪ್ಪನ ಈರುಳ್ಳಿ, ಸ್ವಲ್ಪ ಕರಿಬೇವು, 1 ಬೆಳ್ಳುಳ್ಳಿ, 2 ಟೊಮೊಟೊ, ಸ್ವಲ್ಪ ಕೊತ್ತಂಬರಿ ಸೊಪ್ಪು ಮತ್ತು ಪಲ್ಯಕ್ಕೆ ಕಾಯಿ ತುರಿ, ಮಸಾಲೆ ರುಬ್ಬಿರೋದು, 1 ನಿಂಬೆಹಣ್ಣು ಗಾತ್ರದ ಹುಣಸೆ ರಸ. ಹುಣಸೆ ರಸವನ್ನು ಪಲ್ಯ ಸಾಂಬಾರು ಎರಡಕ್ಕೂ ಬಳಸ್ತೀನಿ. ಈಗ ಸಾಂಬಾರಲ್ಲಿ ಕಾಳು, ತರಕಾರಿ, ಮಸಾಲೆ ಎಲ್ಲ ಬೆಂದಿದೆ. ಈಗ ಇದನ್ನು ಬಸ್ದು ಸಪ್ರೇಟ್ ಮಾಡಿ ಇಟ್ಕೊಳ್ಳೋಣ. ಹೀಗೆ ಸಪ್ರೇಟ್ ಮಾಡಿಟ್ಕೊಂಡಿರೋ ಈ ಕಾಳು ಮತ್ತು ತರಕಾರಿಯನ್ನು ಈಗ ಒಗ್ಗರಣೆ ಮಾಡ್ಕೊಳ್ಳೋಣ. ಒಂದು ಬಾಣಲಿ ಇಟ್ಟು 1-2 ಸ್ಪೂನಷ್ಟು ಎಣ್ಣೆ ಹಾಕಿ, 1 ಸ್ಪೂನಷ್ಟು ಸಾಸಿವೆ ಹಾಕಿ, ಒಂದು ಸ್ವಲ್ಪ ಬೆಳ್ಳುಳ್ಳಿ, ಸ್ವಲ್ಪ ಕರಿಬೇವು. ನಾವು ಹೆಚ್ಚಿರುವ ಈರುಳ್ಳಿಯಲ್ಲಿ ಅರ್ಧ ಈರುಳ್ಳಿಯನ್ನು ಒಗ್ಗರಣೆಗೆ ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ಈರುಳ್ಳಿ ಚೆನ್ನಾಗಿ ಫ್ರೈ ಆದಮೇಲೆ 2 ಟೊಮೊಟೊ ಹೆಚ್ಚಿದ್ನಲ್ಲ, ಅದರಲ್ಲಿ ಅರ್ಧ ಭಾಗದಷ್ಟು ಟೊಮೊಟೊವನ್ನು ಜೊತೆಗೆ ಹಾಕಿ ಫ್ರೈ ಮಾಡ್ಕೊಳ್ತೀನಿ. ಎರಡು ಚೆನ್ನಾಗಿ ಫ್ರೈ ಆದಮೇಲೆ ತೆಗೆದಿಟ್ಟಿದ್ವಲ್ಲ ಆಗಲೇ ಮಸಾಲೆಯನ್ನು, ಆ ಮಸಾಲೆಯನ್ನು ಹಾಕಿ ಹಸಿ ವಾಸನೆ ಹೋಗೋ ತನಕ ಚೆನ್ನಾಗಿ ಮಸಾಲೆಯನ್ನು ಫ್ರೈ ಮಾಡಿಕೊಂಡು ಕಲಸಿಟ್ಟಿದ್ದ ಹುಣಸೆಹಣ್ಣಿನ ರಸದಲ್ಲಿ ಅರ್ಧ ಭಾಗವನ್ನು ನಾನು ಪಲ್ಯದ ಒಗ್ಗರಣೆಗೆ ಹಾಕ್ತಾಯಿದ್ದೀನಿ. ಎಲ್ಲವನ್ನು ಚೆನ್ನಾಗಿ ಮಿಕ್ಸ್ ಮಾಡಿ ಫ್ರೈ ಮಾಡಿಕೊಂಡು ಕಡೆಯಲ್ಲಿ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಮತ್ತು ಸಪ್ಪೆ ಅನಿಸಿದ್ರೆ ಸ್ವಲ್ಪ ಉಪ್ಪನ್ನು ಹಾಕಿ ಮತ್ತೆ ಫ್ರೈ ಮಾಡಿಕೊಂಡು ಈಗ ಬಸ್ತಿಟ್ಟಿದ್ವಲ್ಲ ಪಲ್ಯವನ್ನು, ತರಕಾರಿ ಕಾಳನ್ನು ಬಸ್ತಿಟ್ಟಿದ್ವಲ್ಲ ಅದನ್ನು ಈ ಒಗ್ಗರಣೆಗೆ ಹಾಕಿ ಎಲ್ಲವನ್ನು ಚೆನ್ನಾಗಿ ಕಡಿಮೆ ಉರಿಯಲ್ಲಿ ಮಿಕ್ಸ್ ಮಾಡ್ಕೊಳ್ಳಿ.
ಕೊನೆಯಲ್ಲಿ ಸ್ವಲ್ಪ ಕಾಯಿ ತುರಿಯನ್ನು ಮಿಕ್ಸ್ ಮಾಡಿ ಎಲ್ಲವನ್ನು ಚೆನ್ನಾಗಿ ಮಿಕ್ಸ್ ಮಾಡಿದ್ರೆ ಈಗ ಪಲ್ಯ ರೆಡಿಯಾಗುತ್ತೆ. ಹೆಸರು ಕಾಳು, ತರಕಾರಿ, ಗೋರಿಕಾಯಿ ಮತ್ತು ಚಪ್ಪರದ ಅವರೆಕಾಯಿ ಪಲ್ಯ ರೆಡಿಯಾಗುತ್ತೆ. ಈಗ ಮತ್ತೊಂದು ಕಡೆ ಸಾಂಬಾರನ್ನ ಒಗ್ಗರಣೆ ಮಾಡ್ಕೊಳ್ಳೋಣ. ಒಂದು ಚಿಕ್ಕ ಬಾಣಲಿ ಇಟ್ಟು 2 ಸ್ಪೂನಷ್ಟು ಎಣ್ಣೆ ಹಾಕಿ, ಸ್ವಲ್ಪ ಸಾಸಿವೆ ಹಾಕಿ, ಬೆಳ್ಳುಳ್ಳಿ, ಕರಿಬೇವು, ಈರುಳ್ಳಿ ಎಲ್ಲವನ್ನು ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ಚೆನ್ನಾಗಿ ಫ್ರೈ ಆದಮೇಲೆ ಸ್ವಲ್ಪ ಹಿಂಗನ್ನು ಹಾಕ್ಕೊಳ್ಳಿ. ಜೊತೆಗೆ ಇನ್ನು ಒಂದು ಟೊಮೊಟೊವನ್ನು ಹೆಚ್ಚಿದ್ವಲ್ಲ, ಅದರಲ್ಲಿ ಇನ್ನೂ ಒಂದು ಟೊಮೊಟೊ ಅಷ್ಟು ಬಾಕಿ ಇದೆಯಲ್ಲ, ಅದನ್ನು ಈ ಒಗ್ಗರಣೆಗೆ ಹಾಕಿ ಚೆನ್ನಾಗಿ ಫ್ರೈ ಮಾಡಬೇಕು. ಟೊಮೊಟೊ ಚೆನ್ನಾಗಿ ಬಾಡಬೇಕು. ಅದ್ರ ಜೊತೆಗೆ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಈ ಒಗ್ಗರಣೆಗೆ ಹಾಕ್ಕೋಬೇಕು. ಈ ಸಾಂಬಾರಿನ ವಿಶೇಷತೆಯೇ ಇದು. ಟೊಮೊಟೊ ಮತ್ತು ಕೊತ್ತಂಬರಿ ಸೊಪ್ಪನ್ನು ಎರಡನ್ನೂ ಒಗ್ಗರಣೆಗೆ ಹಾಕಿದ್ರೆ ರುಚಿ ಚೆನ್ನಾಗಾಗುತ್ತೆ. ಎಲ್ಲ ಚೆನ್ನಾಗಿ ಫ್ರೈ ಆದಮೇಲೆ ಆ ಒಗ್ಗರಣೆನ ಸಾಂಬಾರಿಗೆ ಹಾಕೋಣ. ಹಾಕಿದ್ಮೇಲೆ ಇದು ಒಂದೆರಡು ಕುದಿ ಬಂದರೆ ಸಾಕು. ಸ್ವಲ್ಪ ಅರಿಶಿನ ಪುಡಿ, ಸ್ವಲ್ಪ ಮೇಲೆ ಕಾಯಿ ತುರಿ, ಹುಣಸೆಹಣ್ಣಿನ ರಸ ಮಿಕ್ಕಿತ್ತಲ್ಲ ಅದನ್ನು ಈ ಸಾಂಬಾರ್ಗೆ ಹಾಕಿ ಒಂದು 2-3 ಕುದಿ ಬಂದರೆ ಸಾಕು, ಸಾಂಬಾರು ರೆಡಿಯಾಗುತ್ತೆ. ರುಚಿಯಾಗಿ, ತುಂಬ ರುಚಿಯಾಗಿರುತ್ತೆ. ನೀವು ಮಾಡಿ ನೋಡಿ ಈ ಥರ ಬಸ್ಸಾರನ್ನ. ಇದೇ ಮೆಥಡಲ್ಲೇ ಹಸಿ ಅವರೆಕಾಯಿ, ಚಪ್ಪರದ ಅವರೆಕಾಯಿ ಮತ್ತು ಅಲಸಂದೆಕಾಯಿ ಹಾಕಿ ಸಾಂಬಾರು ಮಾಡಿದ್ರೆ ತುಂಬ ರುಚಿಯಾಗಿರುತ್ತೆ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹೇಗಿದೆ ಅಂತ ಕಮೆಂಟ್ಸ್ ಮಾಡಿ. Thank you for watching.